ಪ್ರಿಯ ವೀಕ್ಷಕರೇ, KA10 Kannada ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ. ಗಂಡ ಹೆಂಡತಿ ಜಗಳದಲ್ಲಿ ಕುಪಿತಗೊಂಡ ಪತಿ ಪತ್ನಿಯನ್ನು ಮಚ್ಚಿನಿಂದ ಕೊಚ್ಚಿ ಕೊಲೆ ಮಾಡಿ ಪರಾರಿಯಾಗಿದ್ದಾನೆ. ಈ ಘಟನೆಯು ನಗರದ ಮರಹಳ್ಳಿ ರಸ್ತೆಯಲ್ಲಿರುವ ಪಟ್ಟಣ ಪೊಲೀಸ್ ಠಾಣೆಯ ಹತ್ತಿರ ನಡೆದಿದೆ. ನಗರದ ಸಿದ್ದೇಶ್ರವರ ಮಗಳಾದ ವಿದ್ಯೆಯೊಂದಿಗೆ ಸೋಮವಾರಪೇಟೆಯ ಕೂತಪ್ಪ ಎಂಬುವರ ಮಗ ಗಿರೀಶ್ ಎಂಬುವನಿಗೆ ಕಳೆದ 8 ವರ್ಷಗಳ ಹಿಂದೆ ವಿವಾಹವಾಗಿತ್ತು ಎಂದು ತಿಳಿದು ಬಂದಿದೆ. ಈ ದಂಪತಿಗೆ 5 ವರ್ಷದ ತಕ್ಷಕ್ ಎಂಬ ಗಂಡು ಮಗು ಹಾಗೂ 3 ವರ್ಷದ ಇತಿಕ್ಷಾ ಎಂಬ ಹೆಣ್ಣು ಪಾಪುಗಳಿವೆ. ಈ ಮಹಿಳೆ ಗಂಡನೊಂದಿಗೆ ಜಗಳ ಮಾಡಿಕೊಂಡು ಕಳೆದ ತಿಂಗಳು ಅಂದರೆ 23 ಮಾರ್ಚ್ನಿಂದ ನಗರದ ಸಾದರ ಕೇಂದ್ರದಲ್ಲಿ ಕಳೆದ 2 ತಿಂಗಳಿಂದ ವಾಸವಾಗಿದ್ದಳು. ಗಂಡ ತನ್ನ ಹೆಂಡತಿಯನ್ನು ಮನೆಗೆ ಬಂದು ಮಕ್ಕಳನ್ನು ಪೋಷಿಸಲು ಬೇಡಿಕೊಂಡಿದ್ದರು ನಾನು ನಿನ್ನೊಂದಿಗೆ ಜೀವನ ನಡೆಸಲಾರದೆ ಎಂದು ಪಟ್ಟು ಹಿಡಿದ ಹಿನ್ನೆಲೆಯಲ್ಲಿ ಕುಪಿತಗೊಂಡ ಪತಿ ಮಚ್ಚಿನಿಂದ ಹಲ್ಲೆ ನಡೆಸಿ ಪರಾರಿಯಾಗಿದ್ದಾನೆ ಎಂದು ಪೊಲೀಸ್ ಇಲಾಖೆಯಿಂದ ಮಾಹಿತಿ ಲಭ್ಯವಾಗಿದೆ. ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಮೊಕದ್ದಮೆ ದಾಖಲಿಸಿಕೊಂಡು ತನಿಖೆ ಕೈಗೊಂಡು ಪರಾರಿಯಾಗಿದ್ದವರ ಆರೋಪಿಯನ್ನು ಸೆರೆ ಹಿಡಿಯಲು ಬಲ ಬೀಸಲಾಗಿದೆ ಎಂದು ತಿಳಿದು ಬಂದಿದೆ.
ಲೇಡಿಗೆ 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 ಫುಲ್ ಕ್ರಿಟಿಕಲ್. ಇಲ್ಲೇ ಇಲ್ಲೇ ಕಾನೂನು ಕಾಲೇಜ್ ಎದುರುಗಡೆ, ಇದ್ರ ಪಕ್ಕನೇ.